राजाधिराज सद्गुरुनाथ जगन्नाथ महाराज की जय।
ಮಾಘ ಮಾಸದ ಸಪ್ತಾಹ ಕಾರ್ಯಕ್ರಮ ಇವತ್ತಿನ ದಿವಸ ಪುಷ್ಪವೃಷ್ಟಿ ಮಂಗಲಮಯ ಸಮಯ. ಇಂಚಗೇರಿ ಸಂಪ್ರದಾಯದ ನಿಯಮದ ಪ್ರಕಾರ ದಾಸಬೋಧ ಪಾರಾಯಣ ಕೊನೆಯ ನಿರೂಪಣ, ಮೂಲ ಬ್ರಹ್ಮ ನಿರೂಪಣೆ ಎಲ್ಲ ನಿರೂಪಣೆ ಮಾಡಿದ ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಪೂಜ್ಯರು ತಮ್ಮ ತಮ್ಮ ಅನುಭವಗಳನ್ನು ಮಹಾತ್ಮರ ಸಂದೇಶಗಳನ್ನು, ಜೀವನ್ಮುಕ್ತಿ ಪಡ್ಕೋಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ಭಾಳ ಸುಂದರವಾಗಿ ಎಲ್ಲ ನಮ್ಮ ಮಹಾರಾಷ್ಟ್ರದಿಂದ ಬಂದಂಥ ರೆಡ್ಡಿ ಮಹಾರಾಜರು, ತುಕಾರಾಮ್ ಮಹಾರಾಜರು, ಇನ್ನೂ ಅನೇಕ ತಾರಾಚಂದ್ರ ಮಹಾರಾಜರು, ದೇವರಿಗೆ ಬಹಳ ಸುಂದರವಾಗಿ ತಮಗೆಲ್ಲ ಈ ಜ್ಞಾನಾಮೃತವನ್ನು ಉಣಿಸಿದ್ದಾರೆ. ನಮ್ಮ ಕರ್ತವ್ಯ ಇಷ್ಟೇ ಐತಿ, ಅವ್ರು ಹೇಳಿದ್ದನ್ನು ನಮ್ಮ ತಲೆಯಾಗ ಇಟ್ಕೋಬೇಕು ಇಷ್ಟೇ. ತಲೆ ಖಾಲಿ ಇಟ್ಕೊಂಡು ನಾವು ಬಂದು ಕೂತಿದ್ದೇವು ಅಂದ್ರೆ ಅದು ತಲೆಯಾಗ ಉಳಿತೈತಿ. ತಲೆಯಾಗ ಇಲ್ಲದ್ದೆಲ್ಲ ತುಂಬಿಕೊಂಡು ಇಲ್ಲಿ ಬಂದಿದ್ದೇವು ಅಂದ್ರೆ ನಮ್ಗೆ ಅದು ಯಾವುದೂ ಒಳಗೆ ಹೋಗಂಗಿಲ್ಲ. ಪ್ರಪಂಚದ ಮೋಹ, ಸಂಪತ್ತಿನ ಮೋಹ, ಆಸೆ ಆಕಾಂಕ್ಷೆಗಳ ಮೋಹ. ಯಾಕಂದ್ರೆ ಸಮಯ ಭಾಳ ಆಗೈತಿ. ನಮ್ಮದೆಲ್ಲ ಸಮಯ 12:30, 1 ಗಂಟೆ ಕಾರ್ಯಕ್ರಮ ಮುಗಿಸೋರ 2 ಗಂಟೆ ಆಗೈತಿ. ಇಲ್ಲೆಲ್ಲ 9:30, 10 ಗಂಟೆಯಿಂದ ಇಲ್ಲಿ ವೇದಿಕೆ ಮುಂದೆ ಭಕ್ತಾದಿಗಳು ಭಾಳ ಶಾಂತ ಚಿತ್ತದಿಂದ ಕೂತಾರೆ. ಅವ್ರ ತಾಳ್ಮೆಯನ್ನು ನಾವು ಪರೀಕ್ಷೆ ಮಾಡಿದಂಗೆ ಆಗ್ಲಾಗತೈತಿ. ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡಿದಂಗೆ ಆಗ್ಲಾಗತೈತಿ. ಯಾಕಂದ್ರೆ ಕೇಳೋದ್ರೆ ಅಷ್ಟೊಂದು ಅವ್ರಿಗೆ ಇದೊಂದು ದೊಡ್ಡ ವೇದಿಕೆ. ನಾವು ಏನೋ ನಮ್ಮ ಗುರುವಿನ ಒಂದು ಅನುಗ್ರಹದಿಂದ ಒಂದು ಆನಂದವನ್ನ ನಿಮ್ಮ ಮುಂದೆ ಹೇಳೋದು ಅದೇ ಒಂದು ನಮ್ಮ ಒಂದು ಪುಣ್ಯ ಅಂತ ತಿಳ್ಕೊಂಡಿರ್ತಾರೆ. ಅದಕ್ಕೆ ಸಮಯದೂ ಅಷ್ಟೇ ಮಹತ್ವ ಐತಿ ಈ ಒಂದು ನಿಟ್ಟಿನಲ್ಲಿ. ಯಾಕಂದ್ರೆ ಪುರಾಣ ಪ್ರವಚನ ಹೇಳೋದಂದ್ರೆ ಉಸುಕಿನ ಕುಟ್ರಿಕೆ ಇರ್ದಂಗೆ ಕೆಳಗೆ ಹಂಗೆ ಕೆದರ್ಕೊತ ಹೋದ್ರೆ ಮ್ಯಾಗಿನ ಹಂಗೆ ಉದುರ್ಕೊತ ಬರ್ತೈತಿ. ವಿಷಯಗಳು ಹಂಗೆ ಒಂದಾಗ ಒಂದ್ರ ಬೆನ್ನ ಒಂದು ಹತ್ತಾವ, ಮುಗಿಯಂಗೆ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ 4 ದಿವಸದವರೆಗೆ ಇದೆಲ್ಲ ಈ ಒಂದು ಜ್ಞಾನ ಯಜ್ಞ ಸಪ್ತಾಹದಲ್ಲಿ ದಿನಾಲು ಪ್ರವಚನ, ಭಜನೆ, ಕೀರ್ತನ, ಈ ಒಂದು ಸತ್ಸಂಗದೊಳಗೆ ಭಾಗಿಗಳಾಗಿದ್ದೀರಿ. ನಮ್ಮ ಜನ್ಮ ನಾವು ಪಾವನ ಮಾಡ್ಕೋಬೇಕು ಅಂತಂದ್ರೆ ಈ ಒಂದು ಪುಣ್ಯ ಭೂಮಿ ಅಷ್ಟೇ ಅಲ್ಲ, ಮಹಾತ್ಮರ ದರ್ಶನ, ಸ್ಪರ್ಶನ, ಸಂಭಾಷಣೆ ಅಷ್ಟೇ ಅವಶ್ಯಕತೆ ಐತೆ ನಮಗೆ.
ಎಲ್ಲ ಇತಿಹಾಸನ ಬಿಚ್ಚಿಟ್ಟಾರಿಲ್ಲ. ಬಾಬಾ ಸಾಹೇಬ್ ಮಹಾರಾಜರು ನಡೆದಂಥ ದಾರಿ, ಗುರುಲಿಂಗ ಮಹಾರಾಜರು ನಡೆದಂಥ ದಾರಿ ಅಂದ್ರೆ ಪ್ರಪಂಚದ ಒತ್ತಡ ಭಾಳ ಇರ್ತೈತಿ. ಗುರುಲಿಂಗ ಮಹಾರಾಜರಂತ ಗುರುಲಿಂಗ ಮಹಾರಾಜರನ್ನ ಬಿಟ್ಟಿಲ್ಲ ಈ ಪ್ರಪಂಚದ ಒತ್ತಡ. ಈ ಒಂದು ಇಂಚಗೇರಿ ಸಂಪ್ರದಾಯ ಅವ್ರ ಹೆಸರ ಮ್ಯಾಗ ಸ್ಥಾಪನೆ ಆಗೈತಿ ಅದು. ಗುರುಲಿಂಗ ಮಹಾರಾಜರು ಕಾಡು ಸಿದ್ದೇಶ್ವರ ಕಡೆಯಿಂದ ಉಪದೇಶ ತಗೊಂಡು ಹೊಳ್ಳಿ ಊರಿಗೆ ಬಂದ್ರ ಕೆಲವು ದಿವಸ ಸ್ವಲ್ಪ ಸ್ವಲ್ಪ ಸಾಧನೆಯನ್ನ ಮಾಡಿ ಮರೆತು ಮತ್ತೆ ಪ್ರಪಂಚಕ್ಕೆ ಹತ್ತಿದ್ರು. ಪ್ರಪಂಚಕ್ಕೆ ಹತ್ತಿದ ಕೂಡಲೇ ಸ್ವಲ್ಪ ಯಾವಾಗಾರ ನೆನಪು ಮಾಡೋದು ನಾವೆಲ್ಲ ಮಾಡ್ತೇವಲ್ಲ ಈಗ. ಎಲ್ಲ ಸಪ್ತಾಹಗಳದಾಗ, ಸಾಧು ಸಂತರ ಸನ್ನಿಧಾನದಾಗ, ಸತ್ಸಂಗದೊಳಗಿದ್ದಾಗ ಏನು ಪ್ರಪಂಚದೊಳಗೆ ಏನೈತಿ, ಎಲ್ಲ ಒಂದ್ ದಿವ್ಸ ಬಿಟ್ಟು ಹೋಗೋದೈತಿ, ಎಷ್ಟು ಬಡ್ದಾಡೋದೈತಿ, ಎಲ್ಲ ಚರ್ಚೆ ಮಾಡ್ತಿರ್ತೀವಿ. ಅಲ್ಲಿ ಹೊಳ್ಳಿ ಹೋದ ನಂತರ ಸಪ್ತಾಹಗಳು ನೆನಪಿರಂಗಿಲ್ಲ, ಪುರಾಣ ನೆನಪಿರಂಗಿಲ್ಲ, ಭಜನೆ ನೆನಪಿರಂಗಿಲ್ಲ, ಸತ್ಸಂಗಗಳು ನೆನಪಿರಂಗಿಲ್ಲ, ಎಲ್ಲ ಮರ್ತು ಬಿಟ್ಟಿರ್ತೀವಿ. ಹಂಗೆ ಗುರುಲಿಂಗ ಮಹಾರಾಜರು ಮರ್ತು ಕೂತಾಗ ಅವ್ರ ಗುರುಗಳು ಕಾಡ ಸಿದ್ದೇಶ್ವರ ಮಹಾರಾಜರು ಮುಪ್ಪಾನ ಮುದುಕರಾಗಿ ಆ ಗುರುಲಿಂಗ ಮಹಾರಾಜ ಸ್ಥಾನಕ್ಕೆ ಬಂದ್ರತ್ತ ಅವರು. ಅಲ್ಲಿ ಅವ್ರು ಇದ್ದಲ್ಲಿ ಊರಿಗೆ ಬಂದ ಕುದುರೆ ಮ್ಯಾಗ ಬಂದಿದ್ರತ್ತ ಅವರು. ಅವ್ರು ಏನು ಅತ್ಯಂತ 80-85 ವರ್ಷದ ಮುದುಕವರು. ಆ ರೂಪ ಧಾರಣ ಮಾಡ್ಕೊಂಡ್ ಬಂದ, ನನ್ನ ಕುದುರೆ ನೀರಡಿಸಿತ್ತ, ಒಂದು ಸ್ವಲ್ಪ ನೀರು ಕೊಡಂದ್ರ ಗುರುಲಿಂಗ ಮಹಾರಾಜರಿಗೆ. ನೀರು ಕೊಡಂದ ಕೂಡಲೇ ಅವ ಗುರುಲಿಂಗ ಮಹಾರಾಜರು ಅವ್ರು ಗುರ್ತ ಹಿಡಿಲಿಲ್ಲ. ಒಂದು ಆಗಿನೆಲ್ಲ ಗಳಿ ಕೊಡ ಕೊಡ ಆತಿದ್ದು, ಕೊಡ ದೊಡ್ಡ ಕೊಡಗಳಿದ್ದು, ಹಿತ್ತಾಳೆ ಕೊಡಗಳು. ಅವು ಈಗಿನ ಕೊಡಗಳಿಗೆ ಎರಡೆರಡು ಮೂರು ಮೂರು ಕೊಡ ಹಿಡಿಯಂತ ಕೊಡ. ಅವ್ರು ಏನು ಹೇಳ್ರು, ಅಲ್ಲೇ ಕೊಡ ಐತಿ, ಅಲ್ಲಿ ನೀರು ಸೇದ್ಕೊಂಡು ತಗೊಂಡು ನೀನ ಸೇದ್ಕೊಂಡು ನೀರು ನನ್ನ ಕುದುರೆ ನೀರು ಕುಡ್ಸತ್ತೆ ಹೇಳಿದ್ರು ಅವರು ಗುರುಲಿಂಗಮ್ಮ ಮಹಾರಾಜರು. ಇಷ್ಟು ಹೇಳಿ ಮತ್ತೆ ತನ್ನ ಪ್ರಪಂಚದ ಕೆಲಸಕ್ಕೆ ಹತ್ಕೊಂಡ್ರು ಅವರು. ಅವಾಗ ಅವರು ಆ ಗುರುಗಳು, ಅವ್ರ ಗುರುಗಳು ಕಾಡಸಿದ್ದೇಶ್ವರರು ಆ ಒಂದು ಕೊಡ ಏನೈತಲ್ಲ ಅದನ್ನ ಹೋಗಿ ಬಾಯಾಗ ನೀರು ತುಂಬಿ ಅವು ಬರೇ ಎರಡ ಬಟ್ನಾಗ ಹಿಡಿದ ಕುದುರೆಗೆ ನೀರು ಹಾಕ್ತಿದ್ರತ್ತ ಅವ್ರು. ಮೂರು ಕೊಡದ ನೀರು, ದೊಡ್ಡ ಗಳಿ ಕೊಡ. ಅವಾಗ ಅವ್ರು ಗುರುಲಿಂಗಮ್ಮರ ಹೊಳ್ಳಿ ನೋಡಿ, ಇಷ್ಟೊಂದು ವಯಸ್ಸಾದ ಮುತ್ತೆ ಇವ್ನು ಎರಡೇ ಕೊಡದಾಗ ಹಿಂಗೆ ಹೆಂಗೆ ಬಟ್ ಹಿಡ್ದಾನ, ಹಿಂಗೆ ಎರಡೇ ಕೊಡ ಹೆಂಗೆ ಹಿಡ್ದಾನ ಅಂತೇಳಿ ಲಕ್ಷ ಕೊಟ್ಟು ನೋಡಿದಾಗ ಅವ್ರ ಗುರುಗಳ ರೂಪ ಕಾಣಿ ಸಾಷ್ಟಾಂಗ ನಮಸ್ಕಾರ ಹಾಕಿ ಮತ್ತೆ 36 ವರ್ಷ ತಪಸ್ಸು ಮಾಡಿ ಈ ಒಂದು ಆತ್ಮಾನನುಭವವನ್ನು ಪಡ್ಕೊಂಡಂಥವ್ರು ಗುರುಲಿಂಗಮ್ಮ ಮಹಾರಾಜರು. ಇದು ಮನುಷ್ಯನ ಮರೆಯುವುದು ಮನುಷ್ಯನ ಸಹಜ ಗುಣ. ನಾವೆಲ್ಲ ಬರ್ತೀವಿ, ಪುರಾಣ ಕೇಳ್ತೀವಿ, ಆಧ್ಯಾತ್ಮಿಕ ಚಿಂತನದಾಗ ಭಾಗಿಗಳಾಗ್ತೀವಿ. ಮತ್ತೆ ಇಲ್ಲಿ ಹೋದ ನಂತರ ನಮ್ಮ ವ್ಯವಹಾರ, ವಿಷಯ, ನಮ್ಮ ಜೀವನದ ಪ್ರಕ್ರಿಯೆ ಒಳಗೆ ಎಲ್ಲ ಮರೆತು ಬಿಡ್ತೀವಿ. ಅದನ್ನ ನಾವು ಸದಾಕಾಲ ನೆನಪಿಸಿ ಇಟ್ಕೊಳ್ಬೇಕಪ್ಪ ಅಂತಂದ್ರೆ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎನ್ನಲು ಬೇಡ ಪರಮಾತ್ಮನು. ನಾವು ಸದಾಕಾಲ ಅವನ ಆಜ್ಞಾದೊಳಗೆ ಇರ್ಬೇಕಾಕೈತಿ. ಹಂಗೊಮ್ಮೆ ರಾಮಕೃಷ್ಣ ಪರಮಹಂಸರಿಗೆ ಅಂದ್ರೆ ಮನುಷ್ಯನಿಗೆ ಏನಾಯ್ತು, ಗುರುಗಳು ದೇವರ ದರ್ಶನ ಅಂದ್ರೆ ಸಹಜ. ಅವರು ರಾಮಕೃಷ್ಣ ಪರಮಹಂಸರಿಗೆ ಒಬ್ರು ಕೇಳಿದ್ರ, ನೀವು ದೇವರನ್ನು ಕಂಡಿದ್ದೀರಾ, ಪರಮಾತ್ಮನ ನೋಡಿದನಪ್ಪ, ಆತ್ಮ ಸಾಕ್ಷಾತ್ಕಾರ ಆಗೈತೆ ಅಂತ ಕೇಳಿದ್ರು. ನನಗೆ ಆಗೈತಪ್ಪ, ಹಾಗಾದ್ರೆ ನನಗೂ ಮಾಡಿಕೊಡ್ತಾನೆ ಅವ್ನು ಕೇಳವ. ನಮ್ಮಂತ ಇರ್ತಲ್ಲ, ಏನು ನಮಗೆ ಭಜನೆ ಗೊತ್ತಿಲ್ಲ, ಧ್ಯಾನ ಗೊತ್ತಿಲ್ಲ, ಉಪಾಸನೆ ಗೊತ್ತಿಲ್ಲ, ಸಾಧನ ಅಂತೂ ಅದ್ರ ಹಿಂದೂ ಆಗಿರಂಗಿಲ್ಲ. ಒಂದು ಅರ್ಧ ತಾಸು ತಾಸು ಐತಿ ನಮ್ಮ ಮನಸ್ಸಿನ ಏಕಾಗ್ರತೆ ನಮಗೆ ಮಾಡ್ಕೊಳಕ್ ಶಕ್ಯ ಇಲ್ಲ. ಯಾಕಂದ್ರೆ ಮನಸ್ಸು ಹೊಯ್ದಾಡ್ತಿರ್ತೈತೆ ನಮ್ಗೆ ಪ್ರಪಂಚದ ಕಡೆ, ಸಂಪತ್ತಿನ ಕಡೆ, ವ್ಯವಹಾರ ಕಡೆ. ನಾವೆಲ್ಲ ಕೂತು ಕೇಳಾಕತ್ತಿದೇವು ಅಂದ್ರೆ ಸಹಿತ ಈ ಕಾರ್ಯಕ್ರಮ ಯಾವಾಗ ಮುಗಿದಿತ್ತು, ಯಾವಾಗ ಪ್ರಸಾದ ತಗೊಂಡಿವಿ, ನಮಗೆ ಬಸ್ ಸಿಗ್ತಾವೋ ಇಲ್ಲೋ, ನಮ್ಮ ಊರು ಭಾಳ ದೂರ ಐತಿ, ಮುಂದೆ 4 ಕಿಲೋಮೀಟರ್ ನಡ್ಕೋತ ಹೋಗ್ಬೇಕಾಗೈತಿ. ಇವೆಲ್ಲ ಇಲ್ಲಿ ಸುಳಿದಾಡ್ತಿರ್ತಾವ. ಎಲ್ಲಿ ನಮ್ಮ ಮನಸ್ಸಿನ ಚಕ್ರದೊಳಗ. ಪುರಾಣ ಕೇಳ್ತಿರ್ತೀವಿ, ಕರೆ ಇಲ್ಲೇ ಕೂತಿದೀವಿ, ಅವ್ರು ಹೇಳೋರು ಹೇಳ್ತಾರೆ, ನಾವು ಕೇಳೋದು ಕೇಳ್ತೀವಿ, ಎಲ್ಲಿ ಹಾಕತ್ತಿರ್ತೀವಿ ಹಂಗ. ಆದ್ರೆ ನಮ್ಮ ಚಿತ್ತ ಎಲ್ಲ ಅಲ್ಲಿ. ಅದಕ್ಕೆ ಹೇಳ್ತಾರ ಅವರು, ಚಿತ್ತ ಸುಚಿತ ಕರಾವೆ ಬೋಲಿಲೆ ಜೀವಿ ದರಾವೆ, ಸಾವಾದ ಹೂವನ್ನು ಬಯಸಾವೆ ನಿಮಿಷ. ಎಷ್ಟು ತಾಸು ಧ್ಯಾನ ಕೂತ್ರು ಪ್ರಯೋಜನ ಇಲ್ಲ. ಎಷ್ಟು ಇಂಥ ಒಂದು ಪುಣ್ಯ ಆರಾಧನೆ ಒಳಗ ಸಪ್ತಾಹದಾಗ ಪುರಾಣ ಕೇಳಿದ್ರು ಏನು ಫಲ ಇಲ್ಲ. ಆ ಫಲ ಯಾವಪ್ಪ ಅಂದ್ರೆ ಅದಕ್ಕೆ ಚಿತ್ತ ಸುಚಿತ ಕರಾವೆ ಬೋಲಿಲೆ ಜೀವಿ ದರಾವೆ, ಸಾವಾದ ಹೂವನ್ನು ಬಯಸ. ಅಂದ್ರೆ ಒಂದು ನಿಮಿಷ, ಒಂದು ಅರ್ಧ ತಾಸು ತಾಸ ಈ ಕಡೆ ನಿನ್ನ ಚಿತ್ತ ಏಕಾಗ್ರತ, ಮನುಷ್ಯನ ಬೆನ್ನ ಹತ್ತು ಬೇಡಪ್ಪ, ಏಕಾಗ್ರತೆ ಕಡೆ ಲಕ್ಷ್ಯ ಕೊಡುತ್ತೆ ಅವ್ರ ಜ್ಞಾನಿಗಳು ಹೇಳ್ತಾರೆ. ಹಂಗ ಪರಮಹಂಸರಿಗೆ ಅವ್ನು ಕೇಳಿದ, ನೀವು ದೇವ್ರನ್ನ ಕಂಡಿದ್ರೆ ನನಗೂ ಸ್ವಲ್ಪ ದೇವ್ರನ್ನ ತೋರಿಸಲ್ಲ ಆತನ. ಹಂಗ್ಯಾಗ ಹೋಗಿ ಸಾಧನ ಮಾಡಂಗಿಲ್ಲ, ಕೂತು ಧ್ಯಾನನ ಮಾಡಂಗಿಲ್ಲ, ನಿಮಗೆ ನಿಮ್ಮಲ್ಲಿ ಎಲ್ಲ ಸಾಮರ್ಥ್ಯ ಐತಿಲ್ಲ, ಬೇಕಾದ್ ಮಾಡಕ್ ಬರ್ತದಿಲ್ಲ ಅಂದ ಕೂಡಲೇ ಆ ತಳಪ ನೀನ್ ದೇವ್ರ ನೋಡ್ಬೇಕಂತ, ಏ ನಾ ಒಳ್ಳೆ ನೋಡ್ಬೇಕಂತ, ಯಾರಿಗೆ ಹೇಳಿ ದೇವ್ರ ನೋಡೋದು, ಹಂಗ ಒಳ್ಳೆ ದೇವ್ರ ನೋಡ್ಬೇಕಂತ ಅಂದ ಕೂಡಲೇ ನಾಳೆ ಮುಂಜಾನೆ ನಾ ಹೊಳೆಗೆ ಸ್ನಾನಕ್ಕೆ ಹೋಗ್ತನೋ, ಅಲ್ಲಿ ನೀನು ಬಾ ಅಂದ್ರು ಪರಮಹಂಸ. ಅಂದ ಕೂಡಲೇ ಅವ್ನು ಮುಂಜಾನೆ ಅವ್ರು ನಸುಕಿನೊಳಗೆ ಹೊಳೆಗೆ ಸ್ನಾನಕ್ಕೆ ಹೋಗಿದ್ರು, ಹೊಳೆಯೊಳಗೆ ಜಳಕ ಮಾಡಿದ್ರು. ದೇವರ ನೋಡಕ್ ಬಂದ ಅವ್ನು ಬಂದಲ್ಲಿ, ಯಾಕಂದ್ರೆ ದೇವರ ತಂದು ಮುಂದೆ ನಿಂದಿರ್ಸ್ತಾನಂತ ಅವ್ನು ತಿಳ್ಕೊಂಡಿದ್ದ. ದೇವರ ಪುಕ್ಕಟ ಸಿಗತೈತೆ ಎಲ್ಲ, ಪುಕ್ಕಟ ಎಲ್ಲ. ಅದಕ್ಕೆ ಹೇಳ್ತಾರೆ ಸಂಶಯಾಚಿ ಭಕ್ತಿ ಸಂಶಯಾಚಿ ಜ್ಞಾನ ಸಗಳ ಕೂಟ. ಸಂಶಯದಿಂದ ಮಾಡುವಂಥ ಭಕ್ತಿ ಯಾವುದೂ ನಮಗೆ ಫಲ ಕೊಡಂಗಿಲ್ಲ. ರಾಮಕೃಷ್ಣ ಪರಮಹಂಸರು ನಡು ಹೊಳೆಯಾಗ ಒಂದು ಕುತ್ತಿಗೆ ಮಠ ನೀರಾಗ ನಿಂತಿದ್ರು ಅವರು. ಏನಪ್ಪಾ ಬಂದನ್ ದೇವರ ನೋಡಕಂದ್ರ ಅವ್ರು, ಹ್ಞೂ ಬಂದ್ರಿ ಲಘು ತೋರ್ಸಿಲ್ಲ ನಾ ಮತ್ ಮುಂದೆ ಕೆಲಸ ಅನ್ನೋದು ಹೇಳ ನಮಗಿರ್ತಲ್ಲ. ಈಗ ಇನ್ನೊಂದು ಸ್ವಲ್ಪ ಕುಂಡ್ರಪ್ಪ, ಆರಾಮ ಧ್ಯಾನ ಮಾಡ್ರಿ, ಪುಣ್ಯದ ಜಾಗದಾಗ ಕೂತೀರಿ, ಪುಣ್ಯ ಭೂಮಿ ಒಳಗೆ ಅದೀರಿ ಅಂತಂದ್ರೆ ಸಹಿತ ನಮ್ಗೆ ಕೆಲಸ ಅದಾವೆ ಅಂತ. ಹಂಗೆ ನಂದು ಭಾಳ ಕೆಲಸ ಐತ್ರಿ, ಲಘುಟ ನಿಮ್ಮದ ನಮಗೆ ದೇವರ ತೋರಿಸ್ಬಿಡ್ರಿ ಹೋಗ್ನು, ಹಂಗಾರ ಒಳಗೆ ಬಾ ಅಂದ್ರ ಅವ್ರು.
ಹೊಳೆ ಒಳಗೆ ಬಾ, ಒಂದೊಂದು ಹೆಜ್ಜೆ ಒಳಗೆ ನೀರಾಗ ಬಾ, ದೇವರ ದಂಡಗಿಲ್ಲ ಒಳಗದನ್ ಬಾ ಅಂದ್ರು. ಹಂಗೆ ಒಳಗೆ ಕರ್ಕೊಂಡು ಒಳಗೆ ಕರ್ಕೊಂಡು ಹೋದ್ರು. ಇದ್ರಿಗೆ ಬಂದು ನಿಂದ್ರ ಅಂದ್ರೆ ಇದ್ರಿಗೆ ನಿಂತ ಒಂದು ಕುತ್ತಿಗೆ ಮಟ್ಟ ನೀರಾಗಿತ್ತು. ಏನ್ ಮಾಡಿದ್ರು ಪರಮಹಂಸರು ಅಂದ್ರೆ, ಕುತ್ತಿಗೆ ಮ್ಯಾಗ ಕೈ ಇಟ್ಟು ನೀರಾಗ ಮುಳುಗಿಸಿಬಿಟ್ರು. ಏನ್ ಮಾಡಿದ್ರು? ಕುತ್ತಿಗೆ ಮ್ಯಾಗ ಕೈ ಇಟ್ಟ ನೀರಾಗ ಮುಳುಗಿಸಿದ್ರು. ನೀರಾಗ ಮುಳುಗಿಸಿಕೊಳ್ಳಿ ಏನಾಗತ್ತೆ? ಸಂಕಟ ಶುರು ಆತು, ಉಸಿರು ಕಟ್ಟಾಗ್ಲಾಕೈತ್, ಪ್ರಾಣ ಹೋಗ್ಲಾಕೈತ್. ಸಿಟ್ಟಿಗೆ ಎದ್ದು ಏನ್ರ ಏನ್ ಜಾಡಿಸಿ ಎದ್ದ, ಏನೋ ಮರ ದೇವ್ರ ತೋರಿಸ್ತಾನಂತಿ ಬಂದು ಕುತ್ತಿಗೆ ಮ್ಯಾಗ ಕೈ ಮುಳುಗಿಸಲಾಗ್ತಿದ್ದು, ಕೊಲ್ಲಬೇಕೈತೆ ನನ್ನ. ಅವಾಗ ಪರಮಹಂಸರು ಏನಂದ್ರ ಅಂದ್ರೆ, ನಿನ್ನ ನಾ ಕುತ್ತಿಗೆ ಮ್ಯಾಗ ಭಾರ ಹಾಕಿ ನೀರಾಗ ಮುಳುಗಿಸಿದಾಗ ನಿನಗೆ ಏನೇನ್ ನೆನಪಾಗಿದ್ದು? ನಂದು 50 ಎಕರೆ 100 ಎಕರೆ ಹೊಲ ಐತಿ, ಅಷ್ಟು ಶ್ರೀಮಂತ ಅದೀನಿ ಅಂತ ಇದು ನೆನಪಾಗಿತ್ತು. ನಂದೆಲ್ಲ ಅತ್ಯಂತ ಸುಖಿ ಆಗಿದ್ರಿಪ್ಪ, 4 ಮಕ್ಳು ಮನ್ಯಾಗ ಅದಾವು, ದೊಡ್ಡ ಮನಿ ಕಟ್ಟೀನಿ, ಸಾಕಷ್ಟು ಸಂಪತ್ತು ಗಳಿಸೀನಿ ಅಂತ ಅದು ನೆನಪಾಗಿತ್ತು. ಮತ್ತೇನೇನು ಪ್ರಪಂಚದಾಗ ಎಲ್ಲ ಇದ್ದಂಥ ವಸ್ತುಗಳು ಏನ್ ನೆನಪಾಗಿದ್ದು ಅಂತ ಕೇಳಿಕೊಳ್ಳಿ, ಎಲ್ಲಿ ಯಾವ್ದು ನೆನಪಾಕೈತಿ, ಜೀವ ಒಂದು ಉಳಿದ್ರೆ ಸಾಕಾಗಿತ್ತು ಅಂತ. ಅಷ್ಟು ಬೇಕು ನಮ್ಮಲ್ಲಿ ವಿಶ್ವಾಸ. ಅಂದ್ರೆ ಎಲ್ಲವನ್ನೂ ದೂರು. ಈ ಜಗತ್ತಿನ ಏನು ಎಲ್ಲ ಪ್ರಪಂಚ ಹೇಳ್ತಾರ, ಜೀವ ದೃಷ್ಟಿ ಸದೃಶಿ ಮನಾಸ ಭಾಸಿತ ಎಲ್ಲ ನಾಶವಂತದ ಕಡೆ ನಮ್ಮ ಜೀವ ಎಳಿಲಾಕದ. ಕಣ್ಣಿಗೆ ಕಾಣುವಂಥ ವಸ್ತು ಎಲ್ಲ ನಿನ್ನೆ ಒಬ್ರು ಯಾರೋ ಹೇಳ್ರಿ, ಎಲ್ಲ ಶರೀರ ಮೇಲೆ ನಾವು ಹೆಂಗೆ ಕೆಂಪರೇ ಹಾಕೊಳ್ಳಿ, ಬಿಳಿದರೆ ಹಾಕೊಳ್ಳಿ, ಕರಿದರೆ ಹಾಕೊಳ್ಳಿ, ಗೊತ್ತಿಲ್ಲ. ಬಂದು ಹೋಗುವ ನಡಿ ಬರೀ ಇದಕ್ಕೆ ಬಂಗಾರ ಹಾಕೊಳ್ಳಿ, ಬೆಳ್ಳಿರೆ ಹಾಕೊಳ್ಳಿ, ಎಲ್ಲ ತೆಗೆದು ಕಿಸಿಂದ ಬಿಚ್ಚಿಟ್ಟ ಹೋಗೋದಾಕ. ಹೋಗುವಾಗೆಲ್ಲ ಕುಲನ ಬರ, ಬರುವಾಗ ಹಂಗ ಬಂದಿದ್ದು, ಹೋಗುವಾಗ ಬಂದ ಹೋಗುವ ನಡಿ ಬರೀ ಎಲ್ಲ ಇದೇನಪ್ಪ ಕತ್ತಲಮಯ ಜಗತ್ತಂದ್ರೆ ಸುಮ್ಮನೆ ಎಲ್ಲ ಕನಸು, ಸ್ವಾನನ ಕನಸಿನಂತೆ ಸಂಸಾರ ಸುಖವತ್ತಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ತಾವೆಲ್ಲ 4 ದಿವಸದವರೆಗೆ ಈ ಒಂದು ಜ್ಞಾನ ಯಜ್ಞ ಸಪ್ತಾಹ. ಯಾಕಂದ್ರೆ ಇದೊಂದು ಪುಣ್ಯ ಭೂಮಿ, ಇಲ್ಲೆಲ್ಲ ನಾವು ಉಳ್ಳಾಡಿ ಹೋದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಅವ್ರು ಹೇಳಿ ಮಣ್ಣು ಕಟ್ಕೊಂಡು ಹೋದವರು ಶ್ರೀಮಂತರಾಗ್ಯಾರ ಅಂತ ಹೇಳಿ ಬಂದಂತ ನಮ್ಮ ಮೈಯಾಗಿದ್ದಂಥ ರೋಗಗಳು ಸಹಿತ ದೂರ ಆಗ್ಯಾವ ಅಂತ ಹೇಳಿದ್ರು. ಅಂದ್ರೆ ಬಾಬು ಸಾಹೇಬ್ ಮಹಾರಾಜರು ಮಹಾನ್ ತಪಸ್ಸು ಮಾಡಿದ್ರು, ಗಿರಿಮಲ್ಲೇಶ್ವರ ಮಹಾರಾಜ ಅಂತ ತಪಸ್ಸು ಮಾಡಿದ್ರು, ಗುರುಪುತ್ರೇಶ್ವರ ಮಹಾರಾಜರು ಆಗುವಂಥ ಎಲ್ಲ ಜ್ಞಾನಿಗಳನ್ನು ಅವ್ರ ತಪಸ್ಸಿನ ಫಲವನ್ನೆಲ್ಲ ಇದೆಲ್ಲ ಕಟ್ಟಿಟ್ಟಾರ. ಅವ್ರು ಮಾಧವಾನಂದ ಪ್ರಭುಜಿಯವರಂತೂ ಸ್ಪಷ್ಟ ಹೇಳ್ಯಾರ ಅದನ್ನ. ಏನ್ ಹಿಂದೆ ಆಗಿ ಹೋಗ್ಯಾರ ಸಂತರು ಶರಣರು ಗುರುಗಳು ಗುರುಲಿಂಗ ಮಹಾರಾಜರು ಎಲ್ಲ ಜ್ಞಾನಿಗಳು ಮಾಡಿದಂಥ ತಪಸ್ಸಿನ ಫಲ ಅದನ್ನೆಲ್ಲ ಒಂದು ಕಡೆ ಗಂಟು ಕಟ್ಟಿಟ್ಟಿನಪ್ಪ, ಇದು ನನ್ನ ಬ್ರಹ್ಮಚರ್ಯದ ಬಡಿವಾರದ ಮೇಲೆ ನಡೆದತ್ತಿದ್ರು ಅವ್ರ ಮಠ. ಆಗ ಅವ್ರು ನಡೆಸುವಂಥದ್ರ ಅದನ್ನ ಏನೂ ಖರ್ಚು ಮಾಡಿಲ್ಲ, ಅದು ಯಾವುದನ್ನು ಏನೂ ಖರ್ಚು ಮಾಡಿಲ್ಲ. ಇನ್ನೊಂದು ಮಾತು ಹೇಳ್ಯಾರ ಅವ್ರು ಮಾಧವಾನಂದ ಪ್ರಭುಜಿಯವರು, ಈ ವಿಶೇಷವಾದಂಥ ಸಂಪ್ರದಾಯ ಅವ್ರು ಏನಪ್ಪ ಜ್ಞಾನಿಗಳು ಇಚ್ಛಾ ಮಾಡ್ತಾರ ಅದು ಆಕತಿ, ಇದನ್ನ ನಾ ಮಾಡ್ತಾರಂದ್ರೆ ಇಲ್ಲ ನೀ ಮಾಡ್ತಾರ, ಮತ್ತೊಬ್ರು ಅವ್ ಮಾಡಿದ ಅದನ್ನ ಮಾಡಿದ ಇದನ್ನ ಮಾಡಿದ, ನಾ ಅದನ್ನ ಕಟ್ಟಿನಿ ಇದನ್ನ ಕಟ್ಟಿನಿ, ಯಾರು ಏನು ಕಟ್ಟಿದ್ರೆ ಏನಿಲ್ಲ. ಅವ್ರು ಹೇಳ್ಯಾರ ಇದೆಲ್ಲ ಸುಂಪ, ಇದು ನಾವೊಂದು ಹುಲ್ಲು ಕಡ್ಡಿ ಕರಿ ಕೆಲಸ ಹೋತನ ಅಂತ ಹೇಳ್ಯಾರ ಅವ್ರು.
ಅವ್ರು ಮಾಡ್ಕೋಬೇಕಂದ್ರೆ ಬೇಕಾದ ಮಾಡ್ತಾರೆ. ಸುಮ್ಮನೆ ನಾವೆಲ್ಲ ನಿಮಿತ್ತ ಮಾತ್ರ. ನಾವೆಲ್ಲ ಶರೀರ ಧಾರಣ ಮಾಡ್ಕೊಂಡ್ ಬಂದೀವಲ್ಲ, ನಿಮಿತ್ತ ಮಾತ್ರ. ನಮ್ಮನ್ನೆಲ್ಲರನ್ನೂ ಉದ್ಧಾರ ಮಾಡೋ ಸಲುವಾಗಿ, ಮುಕ್ತರು ಮಾಡೋ ಸಲುವಾಗಿ ಅವರ ಜ್ಞಾನಿಗಳು ಇಂಥ ಒಂದು ವಿಶೇಷ ಸಂಪ್ರದಾಯ, ಗುರು ಪರಂಪರೆ. ನಾವೆಲ್ಲ ವಿಶ್ವಾಸ ಫಲದಾಯಕ ಅನ್ನೋಂಗೆ ಗುರುವಿನ ಮ್ಯಾಗ ನಮ್ಗೆ ವಿಶ್ವಾಸ ಇತ್ತಂದ್ರೆ ನಾವು ಗೆದ್ದೇವು. ನಾವು ಅರ್ಧಂಬರ್ಧ ವಿಶ್ವಾಸ, ಅರ್ಧಂಬರ್ಧ ಮನಸ್ಸಿತ್ತಂದ್ರೆ ನಾವು ನಗರ್ಕ ನಗಡ್ ಕಾತ್ರಲ್ಲ. ಅಗಸ ನಾಯಿ ಇರ್ತದ, ಮನೇನೂ ಕಾಯಂಗಿಲ್ಲ, ಹಳ್ಳನೂ ಕಾಯ, ನಡಬರ್ಕ ಸುಮ್ಮನೆ ಎಡತಾಕಿ ಸತ್ತಂಗ ಆಕೈತಿ ಅದು. ಒಂದು ವಿಶ್ವಾಸ ಬೇಕು ನಮಗೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ 4 ದಿವಸವರೆಗೆ ಈ ಒಂದು ಸಾಧನ ಸಪ್ತಾಹದಲ್ಲಿ, ಧ್ಯಾನ ಯಜ್ಞ ಸಪ್ತಾಹದಲ್ಲಿ ಭಾಗಿಗಳಾಗಿದ್ರಿ. ಆ ಒಂದು ಪುಣ್ಯಾತ್ಮನ ಆ ಬಾಬಾಸಾಹೇಬ್ ಮಹಾರಾಜರ, ತಿರುಮಲೇಶ್ವರ ಮಹಾರಾಜರ ಕೃಪಾದೃಷ್ಟಿ ತಮಗೆಲ್ಲ ಬಿದ್ದು ತಾವೆಲ್ಲ ಜೀವನ್ಮುಕ್ತಿ ಕಡೆ ಹೋಗ್ಬೇಕು. ತಮ್ಮನ್ನೆಲ್ಲ ಕರ್ಕೊಂಡು ಆ ಜ್ಞಾನಿಗಳು ನಮ್ಮನ್ನು ನಿಮ್ಮನ್ನು ಕರ್ಕೊಂಡು ಜೀವನ್ಮುಕ್ತರು ಮಾಡಕ್ಕೆ ಬೇಡ್ಕೊಂಡು ನನ್ನ ಎರಡು ಮಾತು ನಾನು ಮುಗಿಸ್ತೇನೆ.
ಸದ್ಯ.